ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಏನು ಗೊತ್ತಾ ನಿಮಗೆ? ಇವಾಗ ನೋಡಿನೇ ಗೊತ್ತಾಗಿರುತ್ತೆ ಮಾವಿನಕಾಯಿನ. ಇವತ್ತು ನಾನು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕುಂದಾಪುರದ ಕಡೆ ನಾವು ಏನು ಮಾಡ್ತೀವಿ ಗೊತ್ತಾ? ಬಾಯ್ಲ್ಡ್ ರೈಸ್ ಗಂಜಿ ಮಾಡ್ತೀವಿ. ಬಾಯ್ಲ್ಡ್ ರೈಸ್ ಗಂಜಿ ಜೊತೆ ಈ ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ಸೂಪರಾಗಿರುತ್ತೆ. ನಿಮ್ಮ ಸಾಂಬಾರು ಬೇಡ, ಏನೂ ಬೇಡ, ಆಯಿತಾ? ಮಾವಿನಕಾಯಿ ಉಪ್ಪಿನಕಾಯಿ ಗಂಜಿ ಎರಡಿದ್ರೆ ಸಾಕು. ಅದಕ್ಕೋಸ್ಕರ ಇವತ್ತು ನಾನು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. Hello all, welcome to Suchi's Vichara YouTube channel. ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಕ್ಕೆ ಸುಮಾರು ಒಂದು 22ರಿಂದ 23 ಮಾವಿನಕಾಯಿ ತೊಗೊಂಡಿದ್ದೀನಿ. ಅದು ಇವಾಗ ತಾನೇ ಕಿತ್ಕೊಂಡು ಬಂದಿರೋದು, ತುಂಬಾ ಚೆನ್ನಾಗಿದೆ ನೋಡಿ. ಸೊನೆ ಎಲ್ಲ ಇವಾಗ ಹೋಗ್ತಾ ಇದೆ, ತುಂಬಾ ಫ್ರೆಶ್ ಆಗಿದೆ. ಸೊ ಇವಾಗ ಏನು ಮಾಡಬೇಕು, ಒಂದು ಬಟ್ಟೆ ತಗೊಂಡು ಈ ಎಲ್ಲ ಮಾವಿನಕಾಯಿಯನ್ನು ಉಜ್ಜಿ ಫಸ್ಟ್ ಕ್ಲೀನ್ ಮಾಡ್ಕೋಬೇಕು. ಮಾವಿನಕಾಯಿ ಎಲ್ಲ ಉಜ್ಜಿ ಕ್ಲೀನ್ ಆದ ನಂತರ ಈ ಮಾವಿನಕಾಯಿ ತಗೊಂಡು ನಾವು ಫಸ್ಟು ಸ್ಲೈಸ್ ಮಾಡ್ಕೋಬೇಕು. ಸ್ಲೈಸ್ ಆದ ನಂತರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ತುಂಬ ದೊಡ್ಡ ದೊಡ್ಡದಾಗಿ ಪೀಸ್ ಮಾಡ್ಕೋಬಾರ್ದು, ತುಂಬ ಚಿಕ್ಕ ಚಿಕ್ಕದಾದರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಮಾವಿನಕಾಯಿನ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ 1.5 ಲೋಟದಷ್ಟು, ನೋಡಿ ಈ ಸೈಜ್ನಲ್ಲಿ ತಗೊಂಡಿದ್ದೀನಿ, 1.5 ಲೋಟದಷ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ಪೌಡ್ರ್ ಮಾಡ್ಕೋಬೇಕು. ಇವಾಗ ಮಾವಿನಕಾಯಿ ಹೋಳು ಹಾಕಲಿಕ್ಕೆ ಒಂದು ಭರಣಿ ತಗೊಂಡು ಫಸ್ಟ್ ಏನು ಮಾಡಬೇಕು, ಈ ಪುಡಿ ಉಪ್ಪಿದೆಯಲ್ಲ, ಪುಡಿ ಉಪ್ಪನ್ನು ಹಾಕಬೇಕು. ಪುಡಿ ಉಪ್ಪು ಹಾಕಿದ ನಂತರ ಮಾವಿನಕಾಯಿ ಹೋಳನ್ನು ಹಾಕಬೇಕು. ಮತ್ತು ಪುನಃ ಏನು ಮಾಡಬೇಕು, ಇನ್ನೊಂದು ಲೇಯರ್ ಪುಡಿ ಉಪ್ಪನ್ನು ಹಾಕಿ ಮತ್ತೆ ಪುನಃ ಮಾವಿನಕಾಯಿ ಹೋಳು ಹಾಕಿಬಿಟ್ಟು ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ 2 ದಿನ ಇಟ್ಟಿದ್ದೀವಿ ನಾವು, ಆಯಿತಾ? 2 ದಿನ ಲಿಡ್ಡನ್ನು ಕ್ಲೋಸ್ ಮಾಡಿ ಇಡಬೇಕು. ಯಾಕಂತೇಳಿದರೆ ಇದು ಮಾವಿನಕಾಯಿ ಹೋಳಿದೆಯಲ್ಲ, ಅದು ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. 2 ದಿನ ಇಟ್ಬಿಟ್ರೆ ಉಪ್ಪು ಹಿಡಿಬೇಕಂತ ನಾವು 2 ದಿನ ಕ್ಲೋಸ್ ಮಾಡಿ ಇಡ್ತೇವೆ. ಇಲ್ಲಿ ನೋಡಿ, ಇದು 2 ದಿನ ಆಗಿದೆ. ಇವಾಗ 2 ದಿನ ಆದ ನಂತರ ಉಪ್ಪೆಲ್ಲ ಕರಗಿಬಿಟ್ಟು ನಮಗೆ ಉಪ್ಪು ನೀರು ಸಿಗುತ್ತೆ. ಈ ಉಪ್ಪು ನೀರು ಸಿಗಬೇಕಂದ್ರೆ ನಾವು ಏನು ಮಾಡಬೇಕು, ಫಿಲ್ಟ್ರ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಉಪ್ಪು ನೀರು ಹಾಕೋಬೇಕು, ಇನ್ನೊಂದು ಪಾತ್ರೆಯಲ್ಲಿ ಮಾವಿನಕಾಯಿ ಹೋಳನ್ನು ಹಾಕೋಬೇಕು. ಇವಾಗ ನಾವು ಉಪ್ಪಿನಕಾಯಿಗೆ ಮಸಾಲೆ ಪೌಡರನ್ನು ರೆಡಿ ಮಾಡ್ಕೋಬೇಕು. ಮಸಾಲೆ ಪೌಡರ್ಗೆ ಏನೇನು ಬೇಕು? 3 ಟೇಬಲ್ ಸ್ಪೂನ್ ಓಂಕಾಳು, 2 ಟೇಬಲ್ ಸ್ಪೂನ್ ಪೆಪ್ಪರ್ ಕಾಳು, ಒಂದು 10ರಿಂದ 15 ಬೆಳ್ಳುಳ್ಳಿ, 1 ಚಿಟಿಕೆಯಷ್ಟು ಜೀರಿಗೆ, ಒಂದು 1/4 kg Byadgi ಮೆಣಸು. ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಆಯಿತು. ಇವಾಗ ನಾನು ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಓಂಕಾಳು, ಕಾಳುಮೆಣಸು ಹಾಗೆಯೇ ಜೀರಿಗೆ ಇದು ಮೂರನ್ನು ಹಾಕಿಬಿಟ್ಟು ಪೌಡ್ರ್ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ದೊಡ್ಡ ಜಾರ್ ತಗೊಂಡು ಅದಕ್ಕೆ ಬ್ಯಾಡಗಿ ಮೆಣಸು ಮತ್ತು ಬೆಳ್ಳುಳ್ಳಿ ಇದನ್ನು ಹಾಕಿಬಿಟ್ಟು ಪೌಡ್ರ್ ಮಾಡಿಕೊಂಡೆ.
ನೋಡಿ, ಪೌಡರ್ ಎರಡನ್ನೂ ರೆಡಿಯಾಗಿದೆ. ಇವಾಗ ಎರಡು ಪೌಡರನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಎರಡು ಪೌಡರ್ ಮಿಕ್ಸ್ ಮಾಡಿದ ನಂತರ ಈ ಮಾವಿನಕಾಯಿ ಹೋಳಿದೆಯಲ್ಲ, ಈ ಮಾವಿನಕಾಯಿ ಹೋಳಿಗೆ ಆ ಪೌಡರನ್ನು ನಾವು ಮಿಕ್ಸ್ ಮಾಡಬೇಕು. ಆ ಮಿಕ್ಸ್ ಮಾಡೋದು ನಾವು ಕೈಯಲ್ಲಿನೇ ಮಿಕ್ಸ್ ಮಾಡಬೇಕು ಮಾವಿನಕಾಯಿ ಹೋಳಿಗೆ, ಯಾಕಂದರೆ ಹೋಳಿಗೆ ಎಲ್ಲ ಉಪ್ಪು ಮತ್ತು ಖಾರ ಚೆನ್ನಾಗಿ ಹಿಡಿಯುತ್ತೆ. ಒಂದು ವೇಳೆ ಅದು ತುಂಬ ಡ್ರೈ ಅನಿಸಿದರೆ, ಈ ಮಿಕ್ಸ್ ಮಾಡ್ತಾ ಮಾಡ್ತಾ ತುಂಬ ಡ್ರೈ ಅನಿಸಿದರೆ, ನಾವು ಆವಾಗ ಉಪ್ಪಿನಕಾಯಿ ಇದು ಉಪ್ಪು ನೀರು ತೆಗೆದಿಟ್ಕೊಂಡಿದ್ದೀವಲ್ಲ, ಆ ಉಪ್ಪು ನೀರನ್ನು ಆ್ಯಡ್ ಮಾಡಬೇಕು. ಉಪ್ಪು ನೀರು ಆ್ಯಡ್ ಮಾಡ್ತಾ ಮಾಡ್ತಾ ಮಿಕ್ಸ್ ಮಾಡೋದ್ರಿಂದ ಈ ಮಾವಿನಕಾಯಿ ಹೋಳಿಗೆ ಚೆನ್ನಾಗಿ ಖಾರ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಉಪ್ಪು ಮತ್ತು ಖಾರ ತುಂಬ ಚೆನ್ನಾಗಿ ಹಿಡಿದಿದೆ ಮಾವಿನಕಾಯಿ ಹೋಳಿಗೆ, ತುಂಬ ಚೆನ್ನಾಗಿದೆ. ಇವಾಗ ಸೈಡಿಗೆ ಇಟ್ಕೊಳ್ಳೋಣ, ರೆಡಿಯಾಗಿದೆ ಅಲ್ವಾ. ಇದಕ್ಕೆ ಇವಾಗ ನಾವು ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆಗೆ ಏನೇನು ಬೇಕು ನೋಡೋಣ. ಇಲ್ಲಿ ನಾನು ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಸಿವೆ, 2 ಬೆಳ್ಳುಳ್ಳಿ ಇದಿಷ್ಟನ್ನು ರೆಡಿ ಮಾಡಿಕೊಂಡು ಬಾಣಲೆಗೆ ಎಣ್ಣೆ ಹಾಕಿಬಿಟ್ಟು ಈ ಒಗ್ಗರಣೆ ಐಟಮ್ಸ್ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡಬೇಕು, ಇದು ಇಂಪಾರ್ಟೆಂಟ್ ಇದೆ. ತಣ್ಣಗಾದ ನಂತರ ಉಪ್ಪಿನಕಾಯಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ನೋಡಿ, ಉಪ್ಪಿನಕಾಯಿ ರೆಡಿಯಾಗಿದೆ, ತಿನ್ನಲು ರೆಡಿಯಾಗಿದೆ. ಇದನ್ನು ಸೆರಾಮಿಕ್ ಜಾರ್ ಇದೆ ನೋಡಿ, ಈ ಥರ ಸೆರಾಮಿಕ್ ಜಾರಿಗೆ ಹಾಕಿಬಿಟ್ಟು ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಲ್ಲ, ಮನೆಯಲ್ಲೇ ಉಪ್ಪಿನಕಾಯಿನ ಎಷ್ಟು ಸಿಂಪಲಾಗಿ ಮಾಡ್ಬೋದು. ಮನೆಯಲ್ಲೇ ಉಪ್ಪಿನಕಾಯಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆಯೇ ನಾವು ಹೊರಗಡೆಯಿಂದ ತರಿಸೋದು ಕೂಡ ತಪ್ಪುತ್ತೆ ಅಲ್ವಾ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದರ ಮೂಲಕ ನನಗೆ ಸಪೋರ್ಟ್ ನೀಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all, bye bye.